ಯಾವ ಹೂವು ಯಾರ ಮುಡಿಗೋ ಭಾಗ ನೂರ ನಲವತ್ಮೂರು. ಸಾನ್ವಿಗೆ ಪ್ರಜ್ಞೆ ತಪ್ಪಿತ್ತು. ವಿಕ್ರಮ್ ಏನು ಮಾಡಬೇಕೆಂದು ತೋಚದೆ ಪಂಕಜ್ಗೆ ಕಾಲ್ ಮಾಡಿ, ಪಂಕಜ್ ಸಾನ್ವಿಗೆ ಪ್ರಜ್ಞೆ ಇಲ್ಲ ಕಣೋ ಎಂದ. ಆಗ ರೂಮ್ಗೆ ಬಂದ ಪಲ್ಲವಿ, ಅಣ್ಣ ಏನಾಯ್ತು ಎಂದಾಗ ವಿಕ್ರಮ್, ಸಾನ್ವಿ ಗಾಯಕ್ಕೆ ಡ್ರೆಸ್ಸಿಂಗ್ ಮಾಡಿ ಇಂಜೆಕ್ಷನ್ ಹಾಕ್ತೆ, ಆಮೇಲೆ ಪ್ರಜ್ಞೆ ತಪ್ಪಿದ್ಲು ಎಂದಿದ್ದನ್ನ ಕೇಳಿದ ಪಲ್ಲವಿ, ಅಣ್ಣ ಸಾನ್ವಿ ಬೆಳಗ್ಗೆಯಿಂದ ಏನು ತಿಂದಿಲ್ಲ, ಪಾಪ ಖಾಲಿ ಹೊಟ್ಟೆಲೇ ಇದ್ದಾರೆ ಎಂದಾಗ ಲೈನ್ನಲ್ಲಿದ್ದ ಪಂಕಜ್, ಏನೋ ನೀನು ಒಂದೊಂದು ಸಲ ಡಾಕ್ಟರ್ ಅನ್ನೋದೇ ಮರಿತೀಯ, ಇಂಜೆಕ್ಷನ್ ಕೊಡೋ ಮುಂಚೆ ರಾತ್ರಿ ಹೋಗಿ ಬೆಳಗ್ಗೆ ತಿಂದಿದ್ರೋ ಇಲ್ವೋ ಕೇಳಿದ್ಯಾ ಎಂದ. ತಕ್ಷಣ ವಿಕ್ರಮ್ ಪಂಕಜ್ನ ಒಂದ್ ನಿಮಿಷ ಇರೋ ಅಪ್ಪನ್ನ ಕೇಳ್ತೀನಿ ಅಂತ ಹೇಳಿ ಕಾಲ್ ಹೋಲ್ಡ್ ಮಾಡಿ ರಾಮುಗೆ ಕಾಲ್ ಮಾಡಿ, ಅಪ್ಪ ರಾತ್ರಿ ಸಾನ್ವಿ ಊಟ ಮಾಡಿ ಮಾತ್ರೆ ತಗೊಂಡಿಲ್ಲ ಎಂದ. ಆಗ ರಾಮು, ಇಲ್ಲ ಮಧ್ಯಾಹ್ನ ಮಲಗಿದ್ದೋಳು ರಾತ್ರಿ ಊಟಕ್ಕೂ ಎದ್ದಿಲ್ಲ, ಯಾಕೋ ಏನಾಯ್ತು ಕೂಸಿಗೆ ಎಂದಾಗ ಗಾಬರಿಯಲ್ಲಿ ವಿಕ್ರಮ್, ಅಪ್ಪ ಏನೂ ಆಗಿಲ್ಲ, ಸುಮ್ಮನೆ ಕೇಳ್ದೆ ಅಷ್ಟೇ, ಗಾಬರಿ ಆಗ್ಬೇಡಿ ಪ್ಲೀಸ್. ರಾಮು, ಅಷ್ಟೇನಾ, ಸರಿ ಜೋಪಾನ ಎಂದು ಹೇಳುವಷ್ಟರಲ್ಲಿ ವಿಕ್ರಮ್ ಕಾಲ್ ಕಟ್ ಮಾಡಿದ್ದ. ಲೈನ್ನಲ್ಲಿದ್ದ ಪಂಕಜ್, ವಿಕ್ರಮ್ ಏನಾಗಿದ್ಯೋ ನಿನ್ಗೆ, ಮೊದಲು ನಿಶಾ ಗುಂಗಿದ್ದ ಹೊರಗ್ ಬಾ, ಅವಳ ಕೆಟ್ಟ ಬುದ್ಧಿ ಗೊತ್ತಾಗಿ ಅವಳನ್ನ ಬಿಟ್ಮೇಲೂ ನಿನ್ನ ಮನಸ್ಸಿಂದ ಅವಳನ್ನ ದೂರ ಮಾಡೋಕೆ ಆಗ್ತಿಲ್ವಾ, ಅಂಥವಳನ್ನ ಮರೆಯೋಕೆ ಟೈಮ್ ಬೇಕು ಅಂತ ಮಾತ್ರ ಹೇಳ್ಬೇಡ, ಅಂಥವಳನ್ನ ಮರೆಯೋಕೆ ಬರೀ ಪ್ರಯತ್ನ ಮಾತ್ರ ಮಾಡಬಾರ್ದು, ಯಾಕಂದ್ರೆ ಅವರಿಗೆ ಅಂತ ಯೋಗ್ಯತೆ ಇಲ್ಲ, ಅಂಥವ್ರನ್ನ ಮನಸ್ಸಿನಿಂದ ಬುಡ ಸಮೇತ ಕಿತ್ತಾಕ್ಬೇಕು. ಅವಳ ವಿಷಯ ಬಿಟ್ಟು ಮೊದಲು ನಿನ್ನ ಸುತ್ತಮುತ್ತ ಇರೋರ ಬಗ್ಗೆ ಗಮನ ಹರಿಸು. ಖಾಲಿ ಹೊಟ್ಟೆಲಿ ಇಂಜೆಕ್ಷನ್ ಮಾಡಿದ್ಯಾ, ಮೊದಲು ಅವರನ್ನ ಎಚ್ಚರ ಮಾಡಿ ಜ್ಯೂಸ್ ಏನಾದ್ರೂ ಕುಡಿಸು, ನಾನು ಈಗಲೇ ಡ್ರಿಪ್ಸ್ ತಗೊಂಡು ಬರ್ತೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿ ಮನೆಗೆ ಹೊರಟ. ಪಲ್ಲವಿ ತಕ್ಷಣ ಹೋಗಿ ಜ್ಯೂಸ್ ತೆಗೆದುಕೊಂಡು ಬಂದಳು. ವಿಕ್ರಮ್ ಸಾನ್ವಿಯನ್ನು ಎಚ್ಚರಿಸುವ ಪ್ರಯತ್ನ ಮಾಡುತ್ತಿದ್ದ. ಸಾನ್ವಿ ಕಣ್ಬಿಡು, ಎಚ್ಚರ ಮಾಡ್ಕೋ ಪ್ಲೀಸ್, ಎದ್ದೇಳು ಎನ್ನುತ್ತಿದ್ದ. ಸಾನ್ವಿ ಮೆಲ್ಲಗೆ ಕಣ್ಣು ತೆರೆದು ನಿಧಾನವಾಗಿ ಎದ್ದು ಕುಳಿತವಳಿಗೆ ವಿಕ್ರಮ್ ಪಲ್ಲವಿ ಕೈಯಿಂದ ಜ್ಯೂಸ್ ತೆಗೆದುಕೊಂಡು ಸಾನ್ವಿಗೆ ಕುಡಿಸಲು ಹೋದಾಗ ಸಾನ್ವಿ, ನಾನೇ ಕುಡಿತೀನಿ ಸರ್ ಎಂದವಳ ಕೈಗೆ ಜ್ಯೂಸ್ ಕೊಟ್ಟ ವಿಕ್ರಮ್, ಪಲ್ಲವಿ ನೋಡ್ಕೋ ಎಂದವನು ರೂಮ್ನಿಂದ ಹೊರನಡೆದ. ಸಾನ್ವಿ ಮತ್ತೆ ಮತ್ತೆ ಅವನನ್ನ ಸರ್ ಎಂದದ್ದು ಅವನ ಮನಸ್ಸನ್ನು ನೋಯಿಸುತ್ತಿತ್ತು. ಮನೆಯಿಂದ ಹೊರಗೆ ಬಂದ ವಿಕ್ರಮ್ ಗಾರ್ಡನ್ನಲ್ಲಿ ಕುಳಿತು ಪಂಕಜ್ಗೆ ಕಾಲ್ ಮಾಡಿ, ಸಾನ್ವಿಗೆ ಎಚ್ಚರ ಆಗಿದೆ, ಡ್ರಿಪ್ಸ್ನ ಅವಶ್ಯಕತೆ ಇಲ್ಲ, ನೀನೇನು ಬರೋಕೆ ಹೋಗ್ಬೇಡ ಎಂದವನು ಅವನ ಉತ್ತರಕ್ಕೂ ಕಾಯದೆ ಕಾಲ್ ಕಟ್ ಮಾಡಿದ. ವಿಕ್ರಮ್ನ ಕಣ್ಣಂಚಲ್ಲಿ ನೀರಿತ್ತು. ನಿಶಾ ಮೋಸ ಮಾಡಿದ್ಲು ಅನ್ನೋಕ್ಕಿಂತ ಹೆಚ್ಚಾಗಿ ಸಾನ್ವಿ ಸರ್ ಎಂದದ್ದು ತನ್ನ ಮನಸ್ಸನ್ನು ಹೆಚ್ಚು ನೋಯಿಸ್ತಿದೆ ಅಂತ ಅನ್ನಿಸ್ತಿತ್ತು ಅವನಿಗೆ. ಹೇಗಾದ್ರೂ ಮಾಡಿ ಸಾನ್ವಿ ತನ್ನ ಜೊತೆ ಯಾಕೆ ಹೀಗೆ ನಡ್ಕೋತಾಳೆ ಅಂತ ಅವಳಿಂದಲೇ ತಿಳ್ಕೋಬೇಕು ಅಂತ ತೀರ್ಮಾನ ಮಾಡಿದ. ಪಲ್ಲವಿ, ಸಾನ್ವಿ ಊಟ ತರ್ತೀನಿ, ಊಟ ಮಾಡು ಎಂದಾಗ ಸಾನ್ವಿ ನೋವಲ್ಲಿ ನನಗೆ ಹಸಿವಿಲ್ಲ ಅನ್ನೋದಕ್ಕಿಂತ ಊಟ ಮಾಡೋ ಮನಸ್ಸಿಲ್ಲ, ಊಟ ಬೇಡ ಪ್ಲೀಸ್, ನನ್ನನ್ನು ಬಲವಂತ ಮಾಡಬೇಡಿ ಅತ್ತಿಗೆ, ಇಂಥ ಸಮಯದಲ್ಲಿ ನಾನು ನಿಮ್ಮನ್ನ ನೋಡ್ಕೋಬೇಕು, ಆದ್ರೆ ನೀವು ನನ್ನನ್ನ ನೋಡ್ಕೋತಿದ್ದೀರಾ ಎಂದಳು. ಪಲ್ಲವಿಗೆ ಏನು ಮಾಡಬೇಕೆಂದು ತೋಚದೆ ರೂಮ್ನಿಂದ ಹೊರಗೆ ಬಂದು ವಿಕ್ರಮ್ನನ್ನು ಕೂಗಿದಳು. ಪಲ್ಲವಿ ಧ್ವನಿ ಕೇಳಿ ಮನೆಯೊಳಗೆ ಬಂದ ವಿಕ್ರಮ್, ಏನಾಯ್ತು ಪಲ್ಲವಿ, ಸಾನ್ವಿ ಆರಾಮಾಗಿದ್ದಾಳಾ ಎಂದವನ ಮಾತಿಗೆ ಪಲ್ಲವಿ, ಆ ಅಣ್ಣ ಆದ್ರೆ ಈಗಲೂ ಊಟ ಬೇಡ ಅಂತಿದ್ದಾರೆ ಎಂದಳು ಬೇಸರದಲ್ಲಿ. ವಿಕ್ರಮ್ ಅಡುಗೆ ಮನೆಗೆ ಹೋಗಿ ತಟ್ಟೆಯಲ್ಲಿ ಊಟ ಬಡಿಸಿಕೊಂಡು ಸಾನ್ವಿ ಬಳಿ ಬಂದ. ವಿಕ್ರಮ್ ತಟ್ಟೆಯಲ್ಲಿ ಊಟ ತಂದಿದ್ದನ್ನು ನೋಡಿ ಸಾನ್ವಿ, ನೀವು ಎಷ್ಟೇ ಬಲವಂತ ಮಾಡಿದ್ರು ನಾನು ಊಟ ತಿನ್ನಲ್ಲ ಎಂದಳು ಹಠಮಾರಿ. ವಿಕ್ರಮ್ಗೆ ಕೋಪ ಬಂದರೂ ಸಮಾಧಾನವಾಗಿ, ಊಟ ತಿಂದಿಲ್ಲ ಅಂದ್ರೆ ನೋ ಪ್ರಾಬ್ಲಮ್, ಡ್ರಿಪ್ಸ್ ಹಾಕ್ತೀನಿ ಅಷ್ಟೇ. ಸಾನ್ವಿ ಹೆದರಿಸಿದ್ರೆ ಹೆದರ್ಕೊಬಿಡ್ತೀನ, ತಿನ್ನಲ್ಲ ಅಂದ್ರೆ ತಿನ್ನಲ್ಲ. ವಿಕ್ರಮ್ ಏನೋ ಹೇಳಬೇಕೆನ್ನುವಷ್ಟರಲ್ಲಿ
ಅಲ್ಲಿಗೆ ಬಂದ ಪಂಕಜ್, ವಿಕ್ರಮ್ ತಟ್ಟೆ ಕೊಡು, ನೀನು ಆಚೆ ಇರು ಎಂದವನು ವಿಕ್ರಮ್ ಕೈನಿಂದ ತಟ್ಟೆ ತೆಗೆದುಕೊಂಡು ಸಾನ್ವಿಗೆ ಕೊಡುತ್ತಾ, ಸಾನ್ವಿ ನಾನು ಮಾತಿಗಷ್ಟೇ ನಿನ್ನನ್ನು ತಂಗಿ ಅಂದಿಲ್ಲ, ಸುಮ್ಮನೆ ನನಗೆ ಕೋಪ ಬರಿಸ್ಬೇಡ, ಊಟ ಮಾಡು ಎಂದ. ಪಂಕಜ್ನ ಒಂದು ಮಾತಿಗೆ ಸಾನ್ವಿ ತಟ್ಟೆ ತೆಗೆದುಕೊಂಡು ಊಟ ಮಾಡಿದಳು. ಆಶ್ಚರ್ಯದಿಂದ ಪಂಕಜ್ ಅವಳ ಕಡೆ ನೋಡಿದ. ಆಗ ಸಾನ್ವಿ, ಅಣ್ಣ ನಿಮ್ಮ ಮಾತು ಕೇಳ್ದೆ, ಆದ್ರೆ ವಿಕ್ರಮ್ ಸರ್ ಮಾತನ್ನ ಯಾಕೆ ಕೇಳಿಲ್ಲ ಅಂತ ಅನ್ಕೋತಿದ್ದೀರಾ? ನೀವು ಪ್ರೀತಿಯಿಂದ ಹೇಳ್ತೀರಾ, ಆದ್ರೆ ಆ ದುರ್ವಾಸ ಮುನಿ ಕೋಪ ಅಧಿಕಾರದಿಂದ ಹೇಳ್ತಾರೆ, ಅದರಿಂದ ನನಗೂ ಕೋಪ ಬರುತ್ತೆ, ಅದಕ್ಕೆ ಅವರ ಮಾತನ್ನ ಕೇಳಬೇಕು ಅನ್ಸಲ್ಲ, ಇನ್ನು ಹಠ ಮಾಡಬೇಕು ಅನ್ಸತ್ತೆ ಎಂದಿದ್ದನ್ನು ಕೇಳಿ ಪಂಕಜ್, ಸರಿ, ಯಾರ ಮೇಲೆ ಕೋಪ ಇದ್ರೂ ಅದನ್ನ ಊಟದ ಮೇಲೆ ತೋರಿಸಬಾರ್ದು, ಇದು ನನ್ನ ಕಡೆಯಿಂದ ರಿಕ್ವೆಸ್ಟ್, ಊಟ ಮಾಡಿ ರೆಸ್ಟ್ ಮಾಡು. ಸಾನ್ವಿ ಸರಿ ಎಂಬಂತೆ ತಲೆಯಾಡಿಸಿದಳು. ಪಂಕಜ್ ರೂಮ್ನಿಂದ ಹೊರಗೆ ಬಂದ. ಅವನನ್ನು ಪಲ್ಲವಿ, ಪಂಕಜ್ ನೀವು ವಿಕ್ರಮಣ್ಣ ಊಟ ಮಾಡಿ. ವಿಕ್ರಮ್, ನನಗೆ ಊಟ ಬೇಡಮ್ಮ. ಪಂಕಜ್ ಕೋಪದಲ್ಲಿ, ಸಾನ್ವಿಗೆ ಊಟ ಮಾಡುವಂತ ಬಲವಂತ ಮಾಡ್ತೀಯಾ, ನೀನು ಊಟ ಬೇಡ ಅಂತೀಯಾ? ವಿಕ್ರಮ್, ನಿನ್ನೆ ರಾತ್ರಿ ಏನೆಲ್ಲ ಆಯ್ತು, ನಿನ್ನ ಪರಿಸ್ಥಿತಿ ಹೇಗಿತ್ತು, ಇನ್ನು ನಿನ್ನ ಆರೋಗ್ಯ ಸುಧಾರಿಸಿಲ್ಲ ಗೊತ್ತಲ್ವಾ, ಹಠ ಮಾಡಬೇಡ. ಅವನ ಕೋಪ ನೋಡಿದ ವಿಕ್ರಮ್ ಮರು ಮಾತನಾಡದೆ ಪಂಕಜ್ ಜೊತೆ ಕುಳಿತು ಊಟ ಮಾಡಿದ. ಕಮಿಷನರ್ ಮನೆಯಿಂದ ಹೊರಗೆ ಬಂದ ಪ್ರೀತಮ್ ಅವನಿಗೆ ಬಂದ ಇನ್ಫಾರ್ಮೇಶನ್ ಪ್ರಕಾರ ಕಾಳ ಮತ್ತು ಮಂಜ ಇದ್ದ ಜಾಗಕ್ಕೆ ತನ್ನ ಟೀಮ್ ಜೊತೆ ಹೋಗಿ ಅವರನ್ನು ಅರೆಸ್ಟ್ ಮಾಡಿದ. ಸಂಜಯ್ ಕೂಡ ಜನಾರ್ದನ್ನನ್ನು ಅರೆಸ್ಟ್ ಮಾಡಿ ಎಲ್ಲರನ್ನೂ ಒಟ್ಟಿಗೆ ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಿದರು. ನೀರಜ್ ಭೈರವ ಮತ್ತು ಜಗನ್ನನ್ನು ಕೋರ್ಟ್ಗೆ ಕರೆದುಕೊಂಡು ಬಂದ. ಜನಾರ್ದನ್ ಪರವಾಗಿ ಬಂದ ಲಾಯರ್ ಜನಾರ್ದನ್ ವಿರುದ್ಧ ಇದ್ದ ಸಾಕ್ಷಿಯನ್ನು ನೋಡಿ ಅವನ ಪರವಾಗಿ ವಾದ ಮಾಡುವುದು ವೇಸ್ಟ್ ಎಂದುಕೊಂಡು ಅವನು ಕೇಸ್ನಿಂದ ಹಿಂದೆ ಸರಿದ. ಪ್ರೀತಂ ತಂದ ಸಾಕ್ಷಿಗಳನ್ನು ಪರಿಗಣಿಸಿ ಕೋರ್ಟ್ ಜನಾರ್ದನ್ ಮಾಡಿದ ಅಪರಾಧಗಳಿಗೆ ಆಜೀವನ ಪರ್ಯಂತ ಕಠಿಣ ಕಾರಾಗೃಹ ಶಿಕ್ಷೆ ವಿಧಿಸಲಾಯಿತು. ಅವನ ಜೊತೆ ಕಾಳ ಮಂಜನಿಗೂ ಜೀವಾವಧಿ ಶಿಕ್ಷೆಯಾಯಿತು. ಭೈರವ ಜಗನ್ನನ್ನು ನಿರಪರಾಧಿಗಳೆಂದು ಘೋಷಿಸಿ ತಪ್ಪು ಮಾಡದೆ ಹದಿನಾಲ್ಕು ವರ್ಷ ಶಿಕ್ಷೆ ಅನುಭವಿಸಿದ ಭೈರವನಿಗೆ ಜನಾರ್ದನ್ನ ಆಸ್ತಿಯಲ್ಲಿ ಅರ್ಧ ಭಾಗ ಮತ್ತು ಇನ್ನುಳಿದ ಆಸ್ತಿಯಲ್ಲಿ
ಜನಾರ್ದನ್ನಿಂದ ಕೊಲೆ ಮಾಡಿಸಲ್ಪಟ್ಟ ವ್ಯಕ್ತಿಗಳ ಕುಟುಂಬಗಳಿಗೆ ಕೊಡಬೇಕೆಂದು ಕೋರ್ಟ್ ಆದೇಶ ನೀಡಿತು. ಎಷ್ಟೋ ವರ್ಷದ ಹಿಂದೆ ನಡೆದ ಕೊಲೆಗಳಿಗೆ ಕಾರಣರಾದ ನಿಜವಾದ ಅಪರಾಧಿಗಳನ್ನ ಕಂಡುಹಿಡಿದು ಸಾಕ್ಷಿ ಸಮೇತ ಕೋರ್ಟ್ ಮುಂದೆ ಹಾಜರುಪಡಿಸಿದ್ದಕ್ಕಾಗಿ ಸಂಜಯ್ ಪ್ರೀತಂನನ್ನು ಕೋರ್ಟ್ ಅಭಿನಂದಿಸಿತು. ಎಲ್ಲವೂ ಅಂದುಕೊಂಡದ್ದಕ್ಕಿಂತ ಬೇಗನೆ ಮುಗಿದಿತ್ತು. ಸಂಜಯ್ ಮತ್ತು ಪ್ರೀತಂ ಇಬ್ಬರು ಖುಷಿಯಿಂದ ಒಬ್ಬರನ್ನೊಬ್ಬರು ತಪ್ಪಿಕೊಂಡು ಅಭಿನಂದಿಸಿಕೊಂಡು ಸಂತೋಷಪಟ್ಟರು.
ಭೈರವ ಮತ್ತು ಜಗನ್ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅವರಿಬ್ಬರು ಸಂಜಯ್ ಮತ್ತು ಪ್ರೀತಮ್ಗೆ ಕೈ ಮುಗಿದು ಧನ್ಯವಾದ ಹೇಳಿದರು. ಪ್ರೀತಮ್ ನೀರಜ್ನನ್ನು ಕುರಿತು, ನೀರಜ್, ಇವರನ್ನ ಮನೆಗೆ ಕರ್ಕೊಂಡು ಹೋಗು, ಇನ್ಮೇಲೆ ಇವರೆಲ್ಲ ಅಲ್ಲೇ ಇರಲಿ. ನಾನು ಹೇಗಿದ್ರೂ ಪಂಕಜ್ ಮನೆಯಲ್ಲೇ ಇದ್ದೀನಿ. ಸದ್ಯ ನನ್ನನ್ನು ಅವನು ಅವರ ಮನೆಯಿಂದ ಕಳ್ಸಲ್ಲ. ಅದು ಅಲ್ಲದೆ ಜನಾರ್ದನ್ ತುಂಬಾ ಅಪಾಯಕಾರಿ. ಜೈಲಿನ ಒಳಗಿದ್ರೂ ಹೊರಗೆ ಇರೋ ಯಾರತ್ರನಾದ್ರೂ ಇವರಿಗೆ ಅಪಾಯ ಮಾಡಿಸಬಹುದು. ಸದ್ಯಕ್ಕೆ ನಾವು ಜಗನ್ ಮನೆಯವರ ವಿಷಯದಲ್ಲಿ ರಿಸ್ಕ್ ತಗೊಳ್ಳೋದು ಬೇಡ ಎಂದವನು ಜಗನ್ ಕಡೆ ತಿರುಗಿ, ಜಗನ್, ನೀವು ಸದ್ಯಕ್ಕೆ ನನ್ನ ಮನೆಯಲ್ಲೇ ಇರಿ ಎಂದಾಗ ಜಗನ್, ಸರ್, ನಿಮ್ಮ ಮತ್ತೆ ಸಂಜಯ್ ಸರ್ ಋಣ ಹೇಗೆ ತೀರಿಸಬೇಕು ಅಂತ ಗೊತ್ತಾಗ್ತಿಲ್ಲ ಎಂದು ಕೈ ಮುಗಿದ. ಪ್ರೀತಮ್, ಜಗನ್, ನೀನು ಸಂಜಯ್ ಋಣ ತೀರಿಸೋದು ಹೇಗೆ ಅಂತ ಸ್ವಲ್ಪ ದಿನ ಬಿಟ್ಟು ಹೇಳ್ತೀನಿ ಎಂದು ಸಂಜಯ್ ಕಡೆ ತಿರುಗಿ ಕಣ್ಣು ಹೊಡೆದ. ಜಗನ್ಗೆ ಪ್ರೀತಮ್ನ ಮಾತು ಅರ್ಥವಾಗದೆ ಸಂಜಯ್ ಕಡೆ ನೋಡಿದ. ಸಂಜಯ್ ಮುಜುಗರದಿಂದ ತನಗೇನು ಕೇಳಿಸಲಿಲ್ಲ ಎಂಬಂತೆ ಎಲ್ಲೋ ನೋಡುವ ಹಾಗೆ ನಾಟಕ ಮಾಡಿದ. ಭೈರವ ನೀರಜ್ ಜೊತೆ ಮಾತನಾಡುತ್ತಿದ್ದ. ಅವನು ಇವರ ಮಾತಿನ ಕಡೆ ಗಮನ ಕೊಡಲಿಲ್ಲ. ಭೈರವನನ್ನು ನೀರಜ್ ಪ್ರೀತಮ್ ಮನೆಗೆ ಕರೆದುಕೊಂಡು ಹೊರಟ. ಸಂಜಯ್, ಭಾವ, ಜಗನ್ನನ್ನ ಋಣ ಹೇಗೆ ತೀರಿಸೋದು ಅಂತ ನೀವು ಹೇಳ್ತೀರಾ? ನಿಮ್ಮ ಮಾತಿನ ಅರ್ಥ ಏನು ಎಂದಾಗ ಪ್ರೀತಮ್, ಕಳ್ಳ, ನಾಟಕ ಮಾಡೋದನ್ನ ಚೆನ್ನಾಗೇ ಕಲ್ತಿದ್ಯಾ, ಇರು, ನಿನ್ನ ವಿಷಯನ ಇವತ್ತೇ ಪಂಕಜ್ ಹತ್ರ ಮಾತಾಡ್ತೀನಿ ಎಂದ. ಸಂಜಯ್, ಯಾವ ವಿಷಯ ಎಂದು ಮತ್ತೆ ಕೇಳಿದಾಗ ಪ್ರೀತಮ್ ಅವನ ಕಿವಿಯನ್ನು ಜೋರಾಗಿ ಹಿಂಡುತ್ತಾ, ನೋಡು, ನನ್ನ ಹತ್ರ ಜಾಸ್ತಿ ನಾಟಕ ಮಾಡಬೇಡ. ಸೀರಿಯಸ್ಲಿ, ನಾನು ನಿನ್ನನ್ನ ಚೆನ್ನಾಗಿ ಗಮನಿಸಿದ್ದೀನಿ. ನಿನ್ಗೆ ಜಗನ್ ತಂಗಿ ಜೊತೆ ಲವ್ ಅಟ್ ಫಸ್ಟ್ ಸೈಟ್ ಆಗಿದೆ. ನಿನ್ಗೆ ಮಾತ್ರ ಅಲ್ಲ, ಆ ಹುಡುಗಿಗೂ ನಿನ್ನ ಮೇಲೆ ಪ್ರೀತಿಯಾಗಿದೆ ಅಂತ ಅವಳ ಮುಖ ನೋಡಿದ್ರೆ ಗೊತ್ತಾಗ್ತಿತ್ತು. ಆದ್ರೂ ಮತ್ತೆ ಕೇಳ್ತಿದ್ದೀನಿ, ನಿಜ ಹೇಳು, ನಿನ್ಗೆ ಆ ಹುಡುಗಿ ತುಂಬಾ ಇಷ್ಟ ಆಗಿದ್ದಾಳೆ ಅಲ್ವಾ ಎಂದ ಸಂಜಯ್ನ ಕಿವಿ ಬಿಡುತ್ತಾ.
ನಿಮ್ಮ ಮಾತು ನಿಜ ಭಾವ, ಆದ್ರೆ ನನ್ನ ಪ್ರೀತಿನ ಯಾರ ಹತ್ರನೂ ನಾನು ಹೇಳೋಕೆ ಆಗಲ್ಲ, ನೀವು ಹೇಳ್ಬೇಡಿ ಎಂದ ಬೇಸರದಲ್ಲಿ. ಪ್ರೀತಮ್, ಯಾಕೆ ಸಂಜು, ಆ ಹುಡುಗಿ ಇಷ್ಟು ವರ್ಷ ಅಪರಾಧಿಗಳು ಅಂತ ಆಣೆಪಟ್ಟಿ ಕಟ್ಟಿಕೊಂಡವರ ಮಗಳು ಅಂತ ಮನೇಲಿ ಒಪ್ಪಲ್ವಾ? ಭಾವ, ಆ ರೀತಿ ಯೋಚನೆ ಮಾಡೋ ಸಣ್ಣ ಮನಸ್ಸು ನಮ್ಮ ಮನೇಲಿ ಯಾರಿಗೂ ಇಲ್ಲ. ಕಾರಣ ಬೇರೆನೇ ಇದೆ. ಬೇರೆ ಕಾರಣನ ಏನು? ಅದು ಶರಣ್ಯ ಅಕ್ಕನಿಗೆ ಇನ್ನೂ ಮದ್ವೆ ಆಗಿಲ್ಲ. ಅಂಥದ್ರಲ್ಲಿ ನಾನು ಮದ್ವೆ ಮಾಡ್ಕೋತೀನಿ ಅಂದ್ರೆ ಮನೇಲಿ ನನ್ನ ಬಗ್ಗೆ ಏನ್ ಅನ್ಕೊಳ್ಳಲ್ಲ. ಒಂದು ಪಕ್ಷ ಕೇಳ್ದೆ ಅಂತ ಇಟ್ಕೊಳ್ಳಿ, ಒಪ್ಕೋತಾರೆ. ಆದ್ರೆ ತುಂಬಾ ಸ್ವಾರ್ಥಿ ಆಗ್ಬಿಡ್ತೀನಿ, ಅದು ನನ್ಗೆ ಇಷ್ಟ ಇಲ್ಲ. ಪ್ಲೀಸ್ ಭಾವ, ಈ ವಿಷಯನ ಯಾರತ್ರನೂ ಹೇಳ್ಬೇಡಿ. ಸಂಜಯ್ ಶರಣ್ಯ ಅಂದ ತಕ್ಷಣ ಪ್ರೀತಮ್ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಅವನ ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ತಳಮಳ, ಸಂಕಟ ಎಲ್ಲವೂ ಒಟ್ಟಿಗೆ ದಾಳಿ ಇಡಲಾರಂಭಿಸಿದವು. ಅವನು ಮತ್ತೆ ಮಾತು ಮುಂದುವರಿಸದೆ ತನ್ನ ಕಾರ್ ಹತ್ತಿ ಅಲ್ಲಿಂದ ಹೊರಟ. ಸಂಜಯ್ ಭಾವ ಭಾವ ಎಂದು ಕೂಗುತ್ತಿದ್ದರೂ ಪ್ರೀತಮ್ ನಿಲ್ಲದೆ ಅಲ್ಲಿಂದ ಹೊರಟು ಹೋದ. ಸಂಜಯ್, ಪ್ರೀತಮ್ ಭಾವ, ನಾನು ಗಮನಿಸುತ್ತಿದ್ದೇನೆ, ಅಕ್ಕನ ಹೆಸರು ಹೇಳಿದ್ರೆ ಸಾಕು ನಿಮ್ಮ ಮುಖದಲ್ಲಿ ಏನೋ ಬದಲಾವಣೆ ಕಾಣಿಸುತ್ತೆ. ಅದು ಯಾಕೆ ಏನು ಅಂತ ಸರಿಯಾಗಿ ಗೊತ್ತಾಗ್ತಿಲ್ಲ.
ಇರ್ಲಿ,
ನಾನು ಪೊಲೀಸ್ ಕಂಡು ಹಿಡಿತೀನಿ, ಅದಕ್ಕೆ ನಾಳೆ ಮೊದಲನೇ ಹೆಜ್ಜೆ ಎಂದವನು ಅಲ್ಲಿಂದ ಹೊರಟು ಪೊಲೀಸ್ ಸ್ಟೇಷನ್ ತಲುಪಿದ. ವಿಕ್ರಮ್, ಭೈರವ, ಜಗನ್ ಇವರ ವಿಷಯದಲ್ಲಿ ತಲೆ ಕೆಡಿಸಿಕೊಂಡು ಸಾನ್ವಿಗೆ ತೊಂದರೆ ಮಾಡಿದ ಹುಡುಗರ ವಿಷಯ ಅಲ್ಲಿಗೆ ನಿಂತಿತ್ತು. ಕೋರ್ಟ್ ಆ ಹುಡುಗರಿಗೆ ಬೇಲ್ ಕೂಡ ಮಂಜೂರು ಮಾಡದೆ ಮತ್ತೆ ಪೊಲೀಸ್ ಕಸ್ಟಡಿಗೆ ಕೊಟ್ಟಿತ್ತು. ಸಂಜಯ್ ಆ ಹುಡುಗರ ಬಳಿ ಬಂದು ನಾಳೆ ನಿಮ್ಮನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕು. ನಿಮ್ಮ ವಿರುದ್ಧ ಸಾಕ್ಷಿಯಾಗಿ ಸಿಸಿಟಿವಿ ಫುಟೇಜ್ ಕಲೆಕ್ಟ್ ಮಾಡಿದ್ದೀನಿ. ಜೊತೆಗೆ ಅಲ್ಲಿದ್ದ ಒಂದೆರಡು ಜನ ಸಾಕ್ಷಿ ಹೇಳೋಕೆ ಒಪ್ಪಿಕೊಂಡಿದ್ದಾರೆ. ಇಷ್ಟು ಸಾಕು ನಿಮ್ಮನ್ನ ಪರ್ಮನೆಂಟ್ ಆಗಿ ಜೈಲ್ ಕಂಬಿ ಎಣಿಸೋ ಹಾಗೆ ಮಾಡೋಕೆ ಎಂದ ಕೋಪದಲ್ಲಿ. ಮುಂದೆ ಸಾನ್ವಿನ ಕೊಲೆ ಮಾಡೋಕೆ ಪ್ರಯತ್ನ ಪಟ್ಟ ಹುಡುಗರಿಗೆ ಶಿಕ್ಷೆ ಆಗತ್ತಾ?
ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ, ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ.
ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.